ದೇಶ ಕಂಡ ಧೀಮಂತ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರ ಎಂಬತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಚಿತ್ತಾಪುರ ಪಟ್ಟಣದ ವಾರ್ಡ್ ಸಂಖ್ಯೆ ಹದಿನೈದರ ಸದಸ್ಯ ಮಲ್ಲಿಕಾರ್ಜುನ ಕಾಳಗಿ ಅವರು ವಿಧವೆಯರಿಗೆ ಸೀರೆ ಹಂಚುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ನಾಗರೆಡ್ಡಿ ಪಾಟೀಲ್ ಕರ್ದಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ಸಾಲಿ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಮುಕ್ತಾರ್ ಪಟೇಲ್, ಪುರಸಭೆ ಸದಸ್ಯರಾದ ಚಂದ್ರಶೇಖರ ಕಾಶಿ, ರಸೂಲ್ ಮುಸ್ತಾಫಾ, ಶೀಲಾ ಕಾಶಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ವಿವಿಧ ಸಮಾಜದ ಮುಖಂಡರು ಇದ್ದರು.
ಯಾರಿಗೆ ಬರ್ತಕ್ಕಂಥ ಶಬ್ದಗಳಲ್ಲ. ಲಕ್ಷಾಂತರ ಜನಗಳಲ್ಲಿ, ಕೋಟ್ಯಾಂತರ ಜನಗಳಲ್ಲಿ, ಸಾವಿರಾರು ಜನಗಳಲ್ಲಿ ಒಬ್ಬ ವ್ಯಕ್ತಿ ಅಪರೂಪದ ರಾಜಕಾರಣಿಗಳೇ ಹುಟ್ಟುತ್ತಾರೆ. ಅದೇ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಕೇಳಿದ್ರೆ ಮಲ್ಲಿಕಾರ್ಜುನ ಖರ್ಗೆಜಿಯವರು ಈ ನಮ್ಮ ಭಾಗದಲ್ಲಿ ಜನಿಸಿದ್ದು ಅಂತ ಹೇಳಿದ್ರು ಕೂಡ ಏನು ತಪ್ಪಾಗ್ಲಾಕಿಲ್ಲ. ಮಲ್ಲಿಕಾರ್ಜುನ ಖರ್ಗೆಜಿಯವರು ನಿರಂತರವಾಗಿ ಐವತ್ತು ವರ್ಷ ರಾಜಕಾರಣ ಮಾಡೋದ್ರ ಮುಖಾಂತರ, ಒಂದೇ ಪಕ್ಷದ ಸಿದ್ಧಾಂತವನ್ನು ಇಟ್ಟುಕೊಂಡು ಹೋಗೋದ್ರ ಮುಖಾಂತರ, ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ, ಸಂವಿಧಾನದ ಆಧಾರದ ಮೇಲೆ ಈ ತಮ್ಮ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಹಚ್ಚಿಕೊಳ್ಳುವ ನಿರಂತರವಾದ ರಾಜಕಾರಣ ಮಾಡ್ತಕ್ಕಂಥ ರಾಜಕಾರಣಿ ಅಂತ ಕೇಳಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ಬೇಕಾಗ್ತದೆ. ಅದೇ ಒಂದು ವಿಷಯಕ್ಕೆ ಅಪರೂಪದ ರಾಜಕಾರಣಿಗಳಂತಾರೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿ ಅಧಿಕಾರಿಗಳಾಗಿ ನಿರಂತರವಾಗಿ ನಾವು ಐವತ್ತು ವರ್ಷ ಕಪ್ಪು ಚುಕ್ಕಿಲ್ಲದೆ ಸೇವೆ ಸಲ್ಲಿಸಬಹುದು. ರಾಜಕಾರಣದಲ್ಲಿ ಒಂದು ಕಪ್ಪು ಚುಕ್ಕು ಚುಕ್ಕಿಯನ್ನು ಕೂಡ ಹಚ್ಚಿಕೊಳ್ಳಾದ ರಾಜಕಾರಣ ಮಾಡ್ತಕ್ಕಂಥ ಭಾರಿ ಕಷ್ಟದ ಕೆಲಸ. ಯಾಕಂದ್ರೆ ರಾಜಕಾರಣದಲ್ಲಿ ಅವನು ಎಷ್ಟೇ ಪ್ರಾಮಾಣಿಕ ಆಗಿದ್ರು ಕೂಡ ಒಂದು ವಿರೋಧ ಪಕ್ಷ ಏನಿರ್ತದೆ, ಆ ವಿರೋಧ ಪಕ್ಷದವರು ಏನಾದ್ರೂ ಮಾಡಬೇಕು, ಅವನ ಕಪ್ಪು ಚುಕ್ಕಿಯನ್ನು ಹಚ್ಚಬೇಕು, ಅವ್ರ ರಾಜಕೀಯ ಮುಕ್ತ ಮಾಡಬೇಕು, ರಾಜಕೀಯದಿಂದ ದೂರ ಹೇಳಬೇಕು ಅಂದ್ಬಿಟ್ಟು ವಿರೋಧ ಪಕ್ಷದ ಕರ್ತವ್ಯ ಆಗಿರ್ತದೆ. ಆದ್ರೂ ಕೂಡ ನಿರಂತರವಾಗಿ ಐವತ್ತು ವರ್ಷಗಳ ಜೀವನ ರಾಜಕೀಯ ಮಾಡ್ತಾ ಬಂದ್ರು ಕೂಡ ಒಂದು ಶಬ್ದವೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕಪ್ಪು ಚುಕ್ಕಿ ಹಚ್ಚಲಿಕ್ಕೆ ಸಾಧ್ಯತೆ ಇಲ್ಲ, ಭಾರತೀಯರಿಗೆ ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯತೆ ಇರಲಿಲ್ಲ. ಇದಕ್ಕೆ ಏನದು ಅಪರೂಪದ ರಾಜಕಾರಣಿಗಳು. ಅವರ ಸೇವೆ ಒಂದ್ಸಲ ನನಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಾವು ಯಾವುದೋ ಒಂದು ವೇದಿಕೆಯಲ್ಲಿ ಮುನ್- ಕುಂತಾಗ ಒಂದು ಸಂದರ್ಭ ಬಂತು. ಈ ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾನ್ಯವಾಗಿ ನಮ್ಮ ಒಳಗಡೆಗಳು ಬಹಳ ಇರ್ತಾರೆ. ಅಂದ್ರೆ ಒಬ್ರು ಬೆಳೀತಾ ಇದ್ರೆ ಅವನಿಗೆ ಹಿಂಬಾಲಕರು ಸಾಕಷ್ಟು ಜನ ಮೂಲ ಆಗ್ತಾ ಇರ್ತಾರೆ. ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹಿಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆದಂತ ಒಂದು ಸಂದರ್ಭದಲ್ಲಿ ಅವರ ಒಂದು ಜೀವನದ ಒಂದು ಮಾತು ಹೇಳಿದ್ರು ನನಗೆ. ನಾಗರೆಡ್ಡಿ ಅವರೇ, ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಸಾಮಾನ್ಯವಾಗಿ ಶಾಸಕನಾಗಿದ್ದೆ. ಆ ಶಾಸಕನಾದ ಸಂದರ್ಭದಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಖಿಲ ಭಾರತ ವೀರಶೈವ ಕಲ್ಯಾಣ ಮಂಟಪದ ವೀರಶೈವ ಕಲ್ಯಾಣ ಮಂಟಪದ.